ನೋಡಿ ಸ್ನೇಹಿತರೆ, ಈಗ ನಾನು ನಮ್ಮ ತೋಟದಲ್ಲಿದ್ದೀನಿ. ಇದು ಬಾಳೆ ತೋಟ ಅಂತ, ಈ ಬಾಳೆ ತೋಟ ಮಾಡಿದ್ದೀನಿ ನೋಡಿ, ಈ ತರ ಇದೆ ಬಾಳೆ ತೋಟ. ಬಟ್ ಈ ಬಾಳೆ ತೋಟಕ್ಕೆ ಈಗ ನೀರ್ ಬಿಡ್ಬೇಕು ಸ್ನೇಹಿತರೆ, ನಾನು ನೀರನ್ನ ಬಿಡಬೇಕು. ನೋಡ್ರಿ, ಈಗ ಬಳ್ಳಿ ಸುತ್ತಿರೋದೇ, ಆ ಬಳ್ಳಿಯನ್ನ ಬಿಡೋದಕ್ಕೆ ಬಂದೀನಿ. ಇನ್ನೇನ್ ಬಿಸಿಲು ಹೊಡಿತಾ ಇದೆ, ಇನ್ನ ನೀರ್ ಬಿಡಬೇಕು. ಬಟ್ ಆದ್ರೆ ನೀರ್ ಬಿಡಕ್ ಆಗಲ್ಲ, ಯಾಕೆ ಅಂದ್ರೆ ಕಳ್ಳರು ಆ ಕೇಬಲ್ ವೈರನ್ನ ಕಿತ್ತಿದ್ದಾರೆ. ಆ ಕೇಬಲ್ ವೈರು ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಬೋರ್ ರೈತರುಗಳಿಗೆಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲ್. ಯಾಕೆ ಅಂದ್ರೆ ಬೋರ್ವೆಲ್ ಒಳಗಡೆ ಬಿಡ್ತಕ್ಕಂತ ಮೂರು ವೈರ್ ಇರ್ತಕ್ಕಂಥ ಒಂದು ಕಪ್ಪ ಮೇಲೆ ಕಪ್ಪನ ವೈರ್ ರ್ಯಾಪರ್ ಇರ್ತಕ್ಕಂಥ ಒಂದು ವೈರ್ ಅದು. ಅದ್ರ ಒಳಗಡೆ ತಾಮ್ರದ ತಂತಿ ಇರುತ್ತೆ. ನಾನು ಒಂದು ಯೂಟ್ಯೂಬ್ ಲಾಗ್ ಅನ್ನ ಮಾಡಿದ್ದೆ ಸ್ನೇಹಿತರೆ, ಈ ಮೊನ್ನೆ 2 ದಿನದ ಕೆಳಗಡೆ ನಾನು ಯೂಟ್ಯೂಬ್ ಲಾಗ್ ಅನ್ನ ಮಾಡಿದ್ದೆ. ಸುಮಾರು ನಮ್ಮ ಹೊಸದುರ್ಗ ತಾಲೂಕಿನ ದೇವಗಿರಿ ಗ್ರಾಮದಲ್ಲಿ ಒಂದು 25 ಬೋರ್ವೆಲ್ಗಳ ಕೇಬಲ್ ಅನ್ನ ಕಿತ್ತಿದ್ದಾರೆ. ಬಟ್ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಬರೀ ಕೇವಲ ನಮ್ಮ ದೇವಿಗೆರೆಯ ಕೇಬಲ್ಗಳನ್ನ ಮಾತ್ರ ಕಿತ್ತಿಲ್ಲ. ನಾನು ನಿನ್ನೆ ಹೊಸದುರ್ಗದಲ್ಲಿ ನನ್ನ ಅಂಗಡಿಯಲ್ಲಿ ಬಂದಂತಹ ಕಸ್ಟಮರ್ಗಳನ್ನ ವಿಚಾರಿಸಿದಾಗ ಗೊತ್ತಾಯ್ತು, ಇಡೀ ನಮ್ಮ ತಾಲೂಕಿನಲ್ಲೇ ವೈರ್ಗಳನ್ನ ಕಿತ್ತಿರ್ತಕ್ಕಂಥ ಪ್ರಸಂಗ ಇದೆ ಸ್ನೇಹಿತರೆ. ಆದ್ರೆ ಯಾರು ಕಂಪ್ಲೇಂಟ್ ಅನ್ನ ಮಾಡ್ತಾ ಇಲ್ಲ. ಆ ರೈತರುಗಳು ದಯಮಾಡಿ ಆ ಕೇಬಲ್ ಅನ್ನ ಯಾವ ರೀತಿ ಕಟ್ ಮಾಡಿದ್ದಾರೆ, ಎಲ್ಲಾ ಕಡೆ ಒಂದೇ ಶೇಪಲ್ಲೇ ಕಟ್ ಮಾಡ್ತಾ ಇದ್ದಾರೆ. ಅವರು ಯಾವುದೇ ಆಕ್ಸಲ್ ಬ್ಲೇಡ್ಗಳನ್ನ ಬಳಸ್ತಾ ಇಲ್ಲ. ಹರಿತವಾಗಿರ್ತಕ್ಕಂಥ ಒಂದು ಕುಡುಗುಲ ಏನನ್ನ ತೆಗೆದುಕೊಂಡು ಅದನ್ನ ಕಟ್ ಮಾಡ್ಕೊಂಡು, ಮತ್ತೆ ಇಲ್ಲೇ ನಮ್ಮ ಹೊಲದ ಪಕ್ಕದಲ್ಲೇ ಈಗ ಸುಮಾರು ಒಂದು 2 ತಿಂಗಳ ಕೆಳಗಡೆ ಕೇಬಲ್ ವೈರನ್ನ ಸುಡ್ತಾ ಇದ್ರಂತೆ ರೈತರು ನೋಡಿದಾರೆ ಹೇಳಿರು. ಬಟ್ ಅವರು ಈ ನಮ್ಮ ಹೊಲ ಇದೆಯಲ್ಲ, ಈ ಹೊಲದ ಹತ್ರ ಸುಡ್ತಾ ಇದ್ರಲ್ಲ, ಅದರಿಂದ ಇಂಚೆ ಅಂದ್ರೆ ಅವ್ರು ಸುಮಾರು ಒಂದ್ 4-5 ಕಿಲೋಮೀಟರ್ ಹಿಂದೆ ಎಲ್ಲೋ ಅದನ್ನ ಕತ್ಕೊಂಡ್ಬಂದು ಸುಡ್ತಾ ಇರೋದು. ಅವಾಗ ನಮಗೆ ಅದ್ರ ಬಗ್ಗೆ ಪರಿಜ್ಞಾನ ಇರ್ಲಿಲ್ಲ. ಆ ತರ ಏನಾರ ಇದ್ದಿದ್ರೆ ಇಮಿಡಿಯೇಟ್ ಆಗಿ ಪೊಲೀಸರಿಗೆ ಅದನ್ನ ಇಂಟಿಮೇಶನ್ ಕೊಟ್ಟು ಕಂಪ್ಲೇಂಟ್ ಮಾಡ್ತಾ ಇದ್ವಿ. ಬಟ್ ಇದು ಈಗ ನಾನು ಏನ್ ಹೇಳಕ್ ಇಷ್ಟಪಡ್ತಿದೀನಿ ಅಂದ್ರೆ, ನೋಡ್ರಿ, ಈ ತರ ಈಗ ಬೆಳೆ ಬಂದಿದೆ, ನೀರ್ ಬಿಡ್ಬೇಕು. ಬಟ್ ಆದ್ರೆ ಹಿಂಗ್ ಕಿತ್ಕೊಂಡ್ ಹೋಗಿ ನಮ್ಗೆ ಎಲ್ಲ ತುಂಬಾ ಸಮಸ್ಯೆಯನ್ನ ಮಾಡಿದ್ದಾರೆ. ಈ ತರ ನನ್ನ ಒಬ್ನಿಗೆ ಅಲ್ಲ, ಸುಮಾರು ತುಂಬಾ ನಮ್ಮ ತಾಲೂಕಿನ ಎಲ್ಲಾ ರೈತರುಗಳು ಈ ತರ ಅನುಭವಿಸ್ತಾ ಇದ್ದಾರೆ. ಬಟ್ ಯಾರು ಹೇಳಕ್ ಆಗ್ತಿಲ್ಲ, ಏ ಬಿಡ, ಹೋಗಿದ್ರು ಒಂದ್ 15 ಮೀಟರ್ ಹೋಗಿತ್ತು, 20 ಮೀಟರ್ ಹೋಗಿತ್ತು, ನಾನು ತಂದಾಕ ನನ್ನ. ಖಂಡಿತ ಆ ತಪ್ಪನ್ನ ಮಾಡ್ಬೇಡ್ರಿ. ನಿಮ್ಮದು 15 ಮೀಟ್ರು, ತಾಲೂಕಿನಲ್ಲಿ ಸಾವಿರಾರು ಮೀಟ್ರು, ಸಾವಿರಾರು ಮೀಟ್ರು. 1 ಕೆಜಿಗೆ ಅವ್ರು 700ರಿಂದ 800 ರೂಪಾಯಿ ತಗೊಂತ ಇದಾರೆ ಅಂದ್ರೆ, ದಯಮಾಡಿ ದಯಮಾಡಿ ಆರಕ್ಷಕ ಇಲಾಖೆ ಅಂದ್ರೆ ಏನ್ ಪೊಲೀಸ್ ಠಾಣೆ ಸಿಬ್ಬಂದಿ ಇದೆಯೋ ಅವ್ರು ಇದನ್ನ ಗಂಭೀರವಾಗಿ ಪರಿಗಣಿಸ್ಬೇಕಾಗುತ್ತೆ. ಕಂಪ್ಲೇಂಟ್ ಕೊಟ್ಟಾಗ ಅದು ಎಲ್ಲಿ ಮಾಡ್ತಿದ್ದಾರೆ, ಯಾವ ಇದಕ್ ಬಿಡ್ತಿದ್ದಾರೆ ಗುಜ್ರಿಗೆ, ಗುಜ್ರಿ ಅವ್ರನ್ನ ಮೊದ್ಲು ವಿಚಾರಿಸ್ಬೇಕು. ದಯವಿಟ್ಟು ದಯವಿಟ್ಟು ಗುಜ್ರಿ ಯಾವ ಗುಜ್ರಿಗಳಲ್ಲಿ ಅವರು ಇದನ್ನ ಬಿಡ್ತಾ ಇದ್ದಾರೆ ಅಂತವ್ರು ಯಾರು, ಅವ್ರು ಯಾರು ಗುಜ್ರಿಯವರು ಈ ತಾಮ್ರ ತಂತಿನ ಹಾಕ್ಸ್ಕೊಂತಿದಾರೋ ಅವ್ರ ಮೇಲೂ ಕೂಡ FIR ಮಾಡ್ಬೇಕು. ನೀವು FIR ಅನ್ನ ಮಾಡ್ಬೇಕು. ಯಾಕೆ ಅಂದ್ರೆ ಇದು ರೈತರ ಬಾಳಲ್ಲಿ ಅವ್ರು ಆಡ್ತಕ್ಕಂತ ಒಂದು ಆಟ ಇದು. ಯಾಕೆಂದ್ರೆ ಇದು ಪ್ರತಿ ವರ್ಷ ಮಾಡ್ತಿದ್ದಾರೆ. ನಾನು ನಿನ್ನೆ ವಿಚಾರಿಸಿದೆ, ಸಣ್ಣ ಇದು ಈ ವರ್ಷ ಮಾಡಿರೋದಲ್ಲ, ಹೋದ ವರ್ಷನೂ ಕೂಡ ಈ ರೀತಿ ಮಾಡಿದ್ದಾರೆ ಕಣಣ್ಣ, ನಮ್ಮವೆಲ್ಲ ಕಟ್ ಮಾಡ್ಕೊಂಡು ಹೋಗಿದ್ದಾರೆ.
ನಿನ್ನೆ ಆನೆ ಒಳದವ್ರು ಬಂದ್ರು, ಆನೆ ಒಳದಕ್ಕ ಅಣ್ಣ ಇದು ನಮ್ಮೂರಾಗಲ್ಲ ಕಣಣ್ಣ, ನಮ್ಮೂರಲ್ಲೂ ಕೂಡ ಕಟ್ ಮಾಡಿದಾರೆ ಕಣಣ್ಣ, ನಮ್ಮೂರಾಗ ಒಂದ್ 30 ಬೋರಿಂಗ್ ಕಟ್ ಮಾಡಿದ್ದಾರೆ ಅಂತ ಆನೆ ಒಳದವ್ರು ಹೇಳಿರು. ಆಮೇಲೆ ಕಪ್ಗೆರೆ ರೋಡಲ್ಲಿ ಮೊನ್ನೆ 11 ಬೋರ್ಗಳ ವೈರನ್ನ ಕಟ್ ಮಾಡಿದಾರಂತೆ ಸ್ನೇಹಿತರೆ, 11 ಬೋರ್ಗಳಂತ. ಈ ತರ ಇವರು ತುಂಬಾ ಮಾವಿನಕಟ್ಟೆಯಲ್ಲಿ ಕಟ್ ಮಾಡಿದ್ದಾರೆ, ಇಲ್ಲಿ ಕಟ್ ಮಾಡಿದ್ದಾರೆ, ಚನ್ನಗಿರಿಯಲ್ಲಿ ಕಟ್ ಮಾಡಿದ್ದಾರೆ, ರಾಮಗಿರಿಯಲ್ಲಿ ಕಟ್ ಮಾಡಿದ್ದಾರೆ. ಈ ತರ ನಮ್ಮ ತಾಲೂಕಿನ ಸುಮಾರು ಹಳ್ಳಿಗಳಲ್ಲಿ ಕಟ್ ಮಾಡಿದ್ದಾರೆ. ಬಟ್ ಆದ್ರೆ ರೈತರು ಕಂಪ್ಲೇಂಟ್ ಮಾಡ್ತಾ ಇಲ್ಲ. ದಯಮಾಡಿ ನೀವು ಹೋಗಿ ಮೊದಲು ಕಂಪ್ಲೇಂಟ್ ಅನ್ನ ರೈಸ್ ಮಾಡಿ. ಯಾಕೆಂದ್ರೆ ಇದು ಇವತ್ತು ಅದು ಚಿಕ್ಕದನ್ನ ಕಟ್ ಮಾಡ್ತಾರೆ, ಇನ್ನೊಂದ್ ದಿನ ಇನ್ನೊಂದ್ ಏನನ್ನ ಕಟ್ ಮಾಡ್ಕೊಂಡು ಹೋಗ್ತಾರೆ ರೈತರಿಗೆ. ಅದು ತುಂಬಾ ಆರ್ಥಿಕವಾಗಿ ನಿಮಗೆ ಅದು ಹೊರೆ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ದಯವಿಟ್ಟು ನೀವು ಹೋಗಿ ನಿಮ್ಮ ಯಾವ್ಯಾವ ಊರಲ್ಲಿ ಅವರು ನಿಮ್ಮ ವೈರ್ಗಳನ್ನ ಕಟ್ ಮಾಡಿದಾರೋ ಅವ್ರು ದಯಮಾಡಿ ಆ ಎಷ್ಟು ಮನೆಯವ್ರು ಕಟ್ ಮಾಡಿ ಅಷ್ಟು ಮನೆ ಗ್ರೂಪ್ ಅವರು ಹೋಗಿ ಮೊದಲು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿ. ಯಾಕೆಂದ್ರೆ ನಿಮ್ದು ಇವತ್ತು ಒಂದ್ ಚಿಕ್ಕದನ್ನ ಕಟ್ ಮಾಡಿದಾರೆ, ನಾಳೆ ದೊಡ್ಡದು. ಆದ್ರೆ ಈ ಕಟ್ ಮಾಡ್ತಕ್ಕಂಥ ಗುಂಪು ದೊಡ್ಡ ಗುಂಪಿದೆ, ಇದು ಸುಮಾರು ಇದು ಚಿಕ್ಕ ಪುಟ್ಟ ಗುಂಪಿಲ್ಲ, ಎಲ್ಲಾ ಕಡೆ ಕಟ್ ಮಾಡ್ಕೊಂಡ್ ಬರ್ತಿದಾರೆ. ಬೈಕಲ್ಲಿ ಬರ್ತಾರಂತೆ ಇಬ್ಬಿಬ್ಳರು. ಸೊ ಅದನ್ನ ಕಟ್ ಮಾಡಿ ಆ ರೋಡ್ ಬದಿಯಲ್ಲಿ ಅಥವಾ ಬೆಟ್ಟಗಳ ಬದಿಯಲ್ಲಿ ಅಥವಾ ಗುಡ್ಡಗಳು, ಮಟ್ಟಿ ಆ ತರ ಭಾಗದಲ್ಲಿ ಜನ ಇಲ್ಲದ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಹೋಗಿ ಅವರು ಸುಟ್ಟು ಅದನ್ನ ತಂತಿಯನ್ನ ತೆಗೆದುಕೊಂಡು ಹೋಗ್ತಿದಾರಂತೆ. ಇದನ್ನ ಸುಡಬೇಕಾದ್ರೆ ನೋಡಿರ್ತಕ್ಕಂಥ ವ್ಯಕ್ತಿಗಳು ಕೂಡ ನಮಗೆ ಹೇಳಿದ್ದಾರೆ, ಅಣ್ಣ ಇಂಥ ಸುಟ್ಕೊಂಡು ಹೋದ್ರು ಅಂತ ನಮಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ದಯಮಾಡಿ ನೀವು ಪೊಲೀಸ್ ಇಲಾಖೆಯವ್ರು ಏನ್ ಮಾಡ್ಬೇಕು ಅಂದ್ರೆ ಪ್ರತಿ ಹಳ್ಳಿಯಲ್ಲಿ ಪ್ರತಿ ಪ್ರತಿ ಪಂಚಾಯಿತಿಯಲ್ಲಿ ಬೀಟ್ ಪೊಲೀಸ್ ಅಂತ ಹಾಕ್ತಿದ್ದೀರಾ. ಬೀಟ್ ಪೊಲೀಸ್ ಅವರು ಆಯಾ ಅಂಗನವಾಡಿಯವರನ್ನ ಸೇರ್ಪಡೆ ಮಾಡ್ಕೊಂಡು ಆ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಯಾರು ಮೆಂಬರ್ಸ್ಗಳು, ಅಧ್ಯಕ್ಷರುಗಳನ್ನೆಲ್ಲ ಸೇರ್ಪಡೆ ಮಾಡ್ಕೊಂಡು ಒಂದು ವಾಟ್ಸಪ್ ಗ್ರೂಪ್ಗಳನ್ನ ಮಾಡಿದ್ದೀರಾ ನೀವು. ಆ ವಾಟ್ಸಪ್ ಗ್ರೂಪ್ಗಳ ಮುಖೇನ ನೀವು ಈ ತರ ರೈತರು ಕಳ್ಳರು, ರೈತರ ಹೊಲಗಳಲ್ಲಿ ಕದೀತಕ್ಕಂಥ ಕಳ್ಳರು ಬಂದಿದ್ದಾರೆ ಅಂತ ಒಂದು ದಯವಿಟ್ಟು ವಿಡಿಯೋ ಕಾನ್ಫರೆನ್ಸ್ ಹಾಕಿ, ವಿಡಿಯೋ ಕಾನ್ಫರೆನ್ಸ್ ಮಾಡಿ. ಯಾಕೆ ಅಂದ್ರೆ ಆ ಗ್ರೂಪ್ಗಳಲ್ಲಿ ಆಯಾ ಬೀಟ್ ಪೊಲೀಸ್ಗಳು, ಆಯಾ ಪಂಚಾಯಿತಿ, ಆಯಾ ಹಳ್ಳಿಗಳ ಬೀಟ್ ಪೊಲೀಸ್ಗಳು, ನೀವು ನಿಮ್ಮ ನಿಮ್ಮ ಬೀಟ್ ವ್ಯಾಪ್ತಿಯಲ್ಲಿ ನೀವು ಅದನ್ನ ಶೇರ್ ಮಾಡಿ. ಆ ವಿಡಿಯೋಗಳನ್ನ ಶೇರ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಆ ರೈತರು ಎಚ್ಚೆತ್ಕೊಂತಾರೆ. ಅದು ಆ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ದಯವಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನೀವು ಪೊಲೀಸ್ ಠಾಣೆಯಿಂದನೂ ಕೂಡ ನೀವು ಸಹಕರಿಸ್ಬೇಕಾಗುತ್ತೆ. ದಯವಿಟ್ಟು ಸಹಕರಿಸಿ. ಯಾಕೆ ಅಂದ್ರೆ ನೀವು ರಾತ್ರಿ ಹಿಡೀರಿ ಅಂತ ನಾವ್ ಹೇಳಕ್ ಆಗಲ್ಲ. ಯಾಕೆ ಅಂದ್ರೆ ಅವರು ಯಾವ ಕ್ಷಣದಲ್ಲಿ ಬರ್ತಾರೆ, ಯಾವ ಟೈಮಲ್ಲಿ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ನಾವು ನಿಮ್ಮನ್ನ ರಾತ್ರಿ ಹೊತ್ತು ಬಿಟ್ಟು ಮಾಡಿ ನಮ್ ಹೊಲಗಳು ಕಾಯಿರಪ್ಪ ಅಂತ ಖಂಡಿತ ಹೇಳೋದಿಲ್ಲ. ಯಾಕೆಂದ್ರೆ ನೀವು ಊರ್ ಕಾಯೋದೇ ಕಷ್ಟ ಇರುತ್ತೆ. ಯಾರ ಮನೆಗೆ ಏನಾಗುತ್ತೆ, ಎಲ್ಲಿ ಕಳ್ತನ ಆಗುತ್ತೆ ಅಂತ ನಿಮ್ಗೇನು ಹೇಳ್ ಬರೋದಿಲ್ಲ ಅವರು. ಯಾಕೆಂದ್ರೆ ನಾನು ಅದನ್ನ ಹೇಳೋದಿಲ್ಲ, ನೀವು ಬಂದ್ ಕಾಯಿರಿ ಅಂತ ಹೇಳಕ್ ಬರೋದಿಲ್ಲ. ದಯಮಾಡಿ ನೀವು ಏನಪ್ಪಾ ಅಂದ್ರೆ ಆ ವಿಷಯವನ್ನ ನೀವು ಒಬ್ರಿಂದ ಒಬ್ರಿಗೆ ಅದನ್ನ ಪಸರಿಸ್ತಾ ಹೋಗಿ, ಈ ತರ ಕಳ್ಳರು ಬಂದಿದ್ದಾರೆ, ದಯಮಾಡಿ ಎಚ್ಚೆತ್ಕೊಳ್ಳಿ ಅಂತ. ಆ ರೈತರ ಒಂದ್ ಸ್ವಲ್ಪ ಏನಾರ ಕೇರ್ ತಗೊಂತಾರೆ, ಅದನ್ನ ಆ ವೈರ್ಗಳನ್ನ, ಕೇಬಲ್ ವೈರ್ಗಳನ್ನ ಭೂಮಿಯಲ್ಲಿ ಉಳೋದು ಅಥವಾ CC camera ಹಾಕ್ಸೋದು ಅಥವಾ ಲೈಟ್ ಹಾಕ್ಸೋದು ಏನೋ ಒಂದ್ ಮಾಡ್ಕೊಂಡು ಅವರು ಅವರ ವಸ್ತುಗಳನ್ನ ಕಾಪಾಡ್ಕೊಂತಾರೆ. ಆ ದೃಷ್ಟಿಕೋನದಿಂದ ದಯಮಾಡಿ ನೀವು ಏನ್ ಮಾಡ್ತೀರಾ ಅಂದ್ರೆ, ಈಗಲೇ ನಿಮ್ಗೆ ವಿಚಾರ ಮುಟ್ತಿದ್ದಂಕಲ ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡಿ ದಯಮಾಡಿ ಈ ತಾಲೂಕಿನ ಜನತೆಗೆ, ಈ ತಾಲೂಕು ಅಂತಲ್ಲಾರು ಪಕ್ಕದ ಹೊಳಲ್ಕೆರೆ ತಾಲೂಕು ಇರ್ಬೋದು, ದಾವಣಗೆರೆ ಡಿಸ್ಟಿಕ್ ಅಲ್ಲೂ ಮಾಡಿದಾರಂತೆ, ಚನ್ನಗಿರಿಯಲ್ಲಿ ಮಾಡಿದಾರಂತೆ, ಹೊಳಲ್ಕೆರೆಯಲ್ಲಿ ಮಾಡಿದಾರಂತೆ. ನೀವು ದಯವಿಟ್ಟು ದಯಮಾಡಿ ಎಲ್ಲಾ ಠಾಣೆಗಳಿಗೂ ಇದನ್ನ ವಿಚಾರವನ್ನ ನೀವು ಪಸರಿಸ್ತಾ ಹೋಗಿ. ಯಾಕೆಂದ್ರೆ ಇದು ರೈತರ ವಿಚಾರ, ಹಾಗಾಗಿ ಯಾರೋ ಇದ್ದಂತವ್ರ ವಿಚಾರ ಅಲ್ಲ. ಹಾಗಾಗಿ ನೋಡಿ, ನನಗೆ ಹೊಟ್ಟೆ ಉರಿತಾ ಇದೆ, ನನ್ನ ತೋಟ ಬಂದಿದೆ, ಬಟ್ ಈಗ ನೀರ್ ಬಿಡ್ಬೇಕು, ಈಗ ನೀರ್ ಬಿಡ್ಬೇಕು. ನೀರ್ ಬಿಡ್ಬೇಕು ಅಂದ್ರೆ ಎರಡು ಮೋಟ್ರುಗಳು ಈಗ ಸುಟ್ಟಿದಾವೆ, ಅವನ್ನ ಕೇಬಲ್ ಅನ್ನ ಹಾಕ್ಬೇಕು, ಅವರು ಕೇಬಲ್ ಮೋಟ್ರ್ ಎತ್ತಂತಹ ಟ್ರ್ಯಾಕ್ಟರ್ನ ತೆಗೆದುಕೊಂಡ್ ಬರ್ಬೇಕು. ಇದನ್ನೆಲ್ಲ ತೆಗೆದುಕೊಂಡು ಬಂದು ನಾನು ಈಗ ಮತ್ತೆ ಮಾಡ್ಬೇಕು ಅಂದ್ರೆ ನನಗೆ ಸುಮಾರು ಒಂದು 6ರಿಂದ 7, 8 ಸಾವಿರ ರೂಪಾಯಿವರೆಗೂ ದುಡ್ಡು ಬೇಕು, ಒಂದು ಹಣನೂ ಬೇಕು. ಮತ್ತೆ ಇಲ್ಲದ ರಿಸ್ಕ್ ನಮಗ್ ಬೇಕಾಗ್ತದೆ, ಬಂದ್ ನಮ್ ತಲೆಗೆ ಬರ್ತಾ ಇದೆ. ಸೊ ಅದಕ್ಕಾಗಿ ಈ ತರ ರೈತರು ಅಷ್ಟೇ ನೋಡಿ, ಯಾವನ ಹೇಳ್ತಾನಪ್ಪ, ಏನೋ ಹೇಳ್ತಿದ್ದಾನೆ ನೋಡೋಣ ಬಿಡೋಣ ಅಂತ ದಯವಿಟ್ಟು ನೋಡಿ ಹಿಂಗೆ ಸ್ಕ್ರೋಲ್ ಮಾಡಕ್ ಹೋಗ್ಬೇಡಿ. ದಯಮಾಡಿ ಈ ವಿಡಿಯೋವನ್ನ ನೀವು ಶೇರ್ ಮಾಡಿ. ಒಬ್ರಿಂದ ಒಬ್ರಿಗೆ, ಇನ್ನೊಬ್ಬ ರೈತ ಗೊತ್ತಾಗುತ್ತೆ, ಅಥವಾ ಇನ್ನೊಬ್ಬ ಜಿಲ್ಲೆಯ ರೈತ ಗೊತ್ತಾಗುತ್ತೆ, ಇನ್ನೊಬ್ಬ ತಾಲೂಕಿನ ರೈತ ಗೊತ್ತಾಗುತ್ತೆ, ಮತ್ತೆ ಆ ವ್ಯಾಪ್ತಿಗೆ ಬರ್ತಕ್ಕಂಥ ಪೊಲೀಸರಿಗೂ ಗೊತ್ತಾಗುತ್ತೆ, ಶಾಸಕರಿಗೂ ಗೊತ್ತಾಗುತ್ತೆ, ಮುಖ್ಯ ಅಧಿಕಾರಿಗಳಿಗೂ ಕೆಲವರಿಗೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ದಯಮಾಡಿ ಶೇರ್ ಮಾಡಿ ಸ್ನೇಹಿತರೆ. ನೋಡಿ, ಈ ತರ ಆಗ್ತಿದೆ ನೋಡಿ. ನಮ್ದು ಈಗ ಮೈನ್ಸ್ ಇದೆ, ಕೇಬಲ್ ಇಲ್ಲ, ನೀರ್ ಬಿಡ್ಬೇಕು, ಏನ್ ಮಾಡ್ಲಿ ನಾನು? ಏನ್ ಮಾಡ್ಬೇಕು ಈಗ ನೋಡ್ರಿ, ಈಗ ನೀರ್ ಬಿಡ್ಬೇಕು. ಈಗ ಬಿಸಿಲು, ಮಳೆ ಬಿಸಿಲು ಅಂದ್ರೆ ತುಂಬಾನೇ ಇರುತ್ತೆ. ಮಳೆ ಬಂದ್ರೇನೆ ಪರವಾಗಿಲ್ಲ, ಮಳೆ ಬರ್ಲಿಲ್ಲ ನೀರ್ ಬಿಡ್ಲಿಲ್ಲ ಅಂದ್ರೆ ಇದು ಬಾಳೆ ಅಷ್ಟು ಒಣಗ್ತಾ ಹೋಗುತ್ತೆ ಸ್ನೇಹಿತರೆ. ದಯಮಾಡಿ ಹಾಗಾಗಿ ಇದನ್ನ ಗಂಭೀರವಾಗಿ ಪರಿಗಣಿಸಿ ಅಂತ ಹೇಳ್ತೀನಿ. ಓಕೆ.